ಅಸ್ಸಾಂ ಮೂಲದ ಕಾರ್ಮಿಕನೊಬ್ಬ ಮಹಿಳೆಯ ಮೇಲೆ ಮಾನಭಂಗಕ್ಕೆ ಯತ್ನಿಸಿ ಸಾರ್ವಜನಿಕರಿಂದ ಧರ್ಮದೇಟು ತಿಂದು ಪೊಲೀಸ್ ಅತಿಥಿಯಾಗಿರುವ ಘಟನೆ ಕಾರೆಕೊಪ್ಪ ಗ್ರಾಮದಲ್ಲಿ ಗುರುವಾರ ನಡೆದಿದೆ. ಅಸ್ಸಾಂ ರಾಜ್ಯದ ಗೋಲ್ಪರಾ ಜಿಲ್ಲೆಯ ಕಿಸ್ನಾಹ್ ಗ್ರಾಮದ ಸೈದುಲ್ಲಾ ಆರೋಪಿಯಾಗಿದ್ದು, ಸೋಮವಾರಪೇಟೆ ಪೊಲೀಸರು ಆರೋಪಿಯನ್ನ ಬಂಧಿಸಿ ಮೊಕದ್ದಮೆ ದಾಖಲಿಸಿ ವಿಚಾರಣೆ ಕೈಗೊಂಡಿದ್ದಾರೆ. ಮಹಿಳೆಯೊಬ್ಬರು ಕಾಫಿ ತೋಟಕ್ಕೆ ಕೂಲಿ ಕೆಲಸಕ್ಕೆ ತೆರಳಲು ಕಾರೆಕೊಪ್ಪ ಬಸ್ ಶೆಲ್ಟರ್ನ ಪಕ್ಕದ ಮೋರಿ ಮೇಲೆ ಕುಳಿತಿರುವ ಸಂದರ್ಭ ಆರೋಪಿ ಮಹಿಳೆಯ ಬಾಯಿ ಮುಚ್ಚಿ ತಲೆಕೂದಲನ್ನು ಹಿಡಿದು ಎಳೆದು ಮೈಮುಟ್ಟಿ ಮೋರಿಗೆ ತಳ್ಳಿ ಮಾನಭಂಗಕ್ಕೆ ಪ್ರಯತ್ನಿಸಿದ ಸಂದರ್ಭ ಮಹಿಳೆ ಕೂಗಿಕೊಂಡಾಗ ಸ್ಥಳೀಯರು ಬಂದು ಮಹಿಳೆಯನ್ನ ಉಪಚರಿಸಿದ್ದಾರೆ. ಸ್ಥಳೀಯರೇ ಆರೋಪಿಯನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಮಹಿಳೆ ದೂರು ನೀಡಿದ ಹಿನ್ನೆಲೆಯಲ್ಲಿ ಪೊಲೀಸ್ ಉಪನಿರೀಕ್ಷಕ ಎಂಎ ಗೋಪಾಲ್ ಮೊಕದ್ದಮೆ ದಾಖಲಿಸಿಕೊಂಡು ವಿಚಾರಣೆ ನಡೆಸಿದ್ದಾರೆ.
ಎಲ್ಲೆಲ್ಲಿಂದ ಬಂದು ಇಲ್ಲಿ ಸಾಯ್ತೀರ ಮಾರ್ರೆ?
ಅಲ್ಲ, ತೋಟದೊಳಗೆ ಆದ್ರೆ ಏನ್ ಕತೆ?
ಅಣ್ಣ, ಇದು ಹೆಂಗ್ ಗೊತ್ತಾ, ಹುಡುಗಿ ದೊಡ್ಡವಳಾಗಿ ಸ್ವಲ್ಪ ತಡೆದ್ಲು, ಸಣ್ಣ ಮಕ್ಕಳಾಗಿದೆ ಒತ್ಕೊಂಡು ಕೊಂದು ಬಿಡ್ತಿದ್ರು ಸರ್.
ಅಲ್ಲ, ಕಂಪ್ಲೇಂಟ್ ಮಾಡ್ತೀವಿ, ಊರವ್ರು ಕಂಪ್ಲೇಂಟ್ ಮಾಡಿ ಲೆಟರ್ ಕೊಟ್ಟಿದ್ವಿ. ಬಟ್ ಏನ್ ಗೊತ್ತಾ, ಸರ್ಕಾರದ ಓದಿ ಆದೇಶ ಕಳಿಸ್ಬೇಕು ಅಂತ ಮೊನ್ನೆ ಆದೇಶ ಆಗಿದೆ.
ಈಗ ಶರ್ಟ್ ಎಲ್ಲ ಅರ್ಧೋಗಿದೆ, ಹೆಚ್ಚು ಕಮ್ಮಿ ಆದ್ರೆ.
ಬಟ್ ಇವನ್ನ ಬಿಡೋದಾದ್ರೆ ಇನ್ನೊಂದ್ ಕಡೆ ಇದೇ ತರ ಮಾಡ್ತಾನೆ. ಚಿಕ್ಕ ಮಕ್ಳಿಗೆ ಆದ್ರೆ ರೇಪ್ ಮಾಡಿ ಮೋರಿ ಒಳಗೆ
ಮಾತಾಡಿ ಬನ್ನಿ.
ಹೋಗಿ ಹೋಗಿ ಬಿಡಬೇಡಿ ಅಂತ ನನ್ನ ಮಕ್ಕಳನ್ನ.
ಆಟೋಲಿ ಕರ್ಕೊ ಬನ್ನಿ, ಇವ್ನು ಕರ್ಕೊಂಡು ಹೋಗ್ತೀನಿ.
ಪೇಪರ್ ಅವರೆಲ್ಲ ಕರ್ಸೇನ, ಇಲ್ಲಾಂದ್ರೆ ಆಗಲ್ಲ. ಇವ್ರು ಬಿಡೋದಾದ್ರೆ ಇನ್ನೊಂದ್ ಜಾಗದಲ್ಲಿ ಹಿಂಗೆ ಮಾಡ್ತಾನೆ. ನಿಮಗೆ ತೊಂದರೆ ಸರ್, ಡಿಪಾರ್ಟ್ಮೆಂಟ್ ಅವ್ರಿಗೆ ತೊಂದರೆ, ಹುಡ್ಕಕ್ಕಾಗಲ್ಲ ಇವ್ರನ್ನೆಲ್ಲ. ಎಲ್ಲಿ ಹುಡುಕ್ತೀರಿ ಇವ್ರನ್ನ? ಇವ್ರು
ನಾಮ್ ಕ್ಯಾ ತುಮಾರಾ?
ಇವ್ರ ಕಡೆಯವ್ರು ಯಾರಿದ್ದಾರೆ ಕೇಳಿ ಇಲ್ಲಿ. ಹಿಂದಿ
काम कहाँ करते हैं? हाँ?
ಯಾವ ಹೋಟೆಲ್?
इधर किस लिए आया? हाँ?
ಸುಮ್ಮನೆ ಆಯ್ತಾ?
ಫೋನ್ ಮಾಡಿ ಕರ್ಕೊ ಬರ್ತೀವಿ ಅಂತ ಕಂಪ್ಲೇಂಟ್ ಕೊಡ್ತಾರೆ.